ಆ ವಿಷ ಗಾಳಿಯಲ್ಲಿ ಸೇರ್ಕೊಂಡು ಎಲ್ಲ ಕಡೆ ಹರಡೋಕೆ ಶುರುವಾಗುತ್ತೆ. ಇದರಿಂದ ಜೀವ ಸಂಕುಲವೇ ನಾಶವಾಗ್ತಾ ಇರುತ್ತೆ. ಪ್ರಾಣಿ ಪಕ್ಷಿಗಳು ಆ ವಿಷದಿಂದ ಸಾವನ್ನಪ್ತಾ ಇರುತ್ತೆ. ಸಮುದ್ರ ಮಂಥನವನ್ನ ಮಾಡ್ತಿದ್ದಂತ ದೇವಾನು ದೇವತೆಗಳೆಲ್ಲ ಮೂರ್ಛೆ ಹೋಗುತ್ತಾ ಸಾವಿಗೆ ಹತ್ತಿರವಾಗ್ತಾ ಇರ್ತಾರೆ. ಆಗ ವಿಷ್ಣು, ಇಷ್ಟು ವಿಷಕಾರಿಯಾದಂತ ವಿಷವನ್ನ ಕಡಿಮೆ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ, ಈ ವಿಷವನ್ನ ಕುಡಿದು ಅರಗಿಸಿಕೊಳ್ಳೋಕೆ ಕೇವಲ ಪರಮಶಿವನಿಂದ ಮಾತ್ರ ಸಾಧ್ಯ ಅಂತ ಹೇಳಿದಾಗ ಎಲ್ಲರೂ ಸೇರಿ ಪರಮಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಎಲ್ಲವೂ ನಾಶವಾಗ್ತಿರೋದನ್ನ ಕಂಡಂತ ಪರಮಶಿವನು ಸೃಷ್ಟಿಯ ರಕ್ಷಣೆಗಾಗಿ, ಲೋಕ ಕಲ್ಯಾಣಕ್ಕಾಗಿ ಅಷ್ಟು ವಿಷಕಾರಿಯಾದಂತ ಪೂರ್ತಿ ಹಾಲಾಹಲ ವಿಷವನ್ನೇ ಸೇವಿಸಿ ಬಿಡುತ್ತಾನೆ ಪರಮಶಿವ. ಹೀಗೆ ವಿಷವನ್ನ ಸೇವನೆ ಮಾಡ್ತಿದ್ದಾಗ ಪಾರ್ವತಿ ದೇವಿಯು ಈಶ್ವರನ ಗಂಟಲಿನ ಮೇಲೆ ಕೈಯಿಟ್ಟು ಆ ಹಾಲಾಹಲ ವಿಷ ಶಿವನ ಗಂಟಲಿನಿಂದ ಕೆಳಗಡೆ ಹೋಗದೇ ಇರೋ ಹಾಗೆ ತಡೆಯುತ್ತಾಳೆ. ಅಷ್ಟಕ್ಕೂ ಪಾರ್ವತಿ ದೇವಿಯು ವಿಷವನ್ನ ಗಂಟಲಿನಿಂದ ಕೆಳಗಡೆ ಹೋಗದೇ ಇರೋ ಹಾಗೆ ತಡೆದಿದ್ಯಾಕೆ ಅಂದ್ರೆ, ಇಡೀ ಸೃಷ್ಟಿಯೇ ವಾಸ್ತವವಾಗಿ ಶಿವನ ಒಳಗಡೆಯೇ ಇದೆಯಂತೆ. ಒಂದು ವೇಳೆ ಆ ಹಾಲಾಹಲ ವಿಷ ಶಿವನ ಗಂಟಲಿನಿಂದ ಕೆಳಗಡೆ ಹೋದ್ರೆ ಇಡೀ ಸೃಷ್ಟಿಯೇ ನಾಶವಾಗುತ್ತದೆ ಎಂದು ಆ ವಿಷವನ್ನ ಗಂಟಲಿನಲ್ಲೇ ತಡೆಯಲಾಗುತ್ತೆ. ಈ ರೀತಿ ಅಂದಿನಿಂದ ಶಿವನನ್ನ ನೀಲಕಂಠ ಅಂತ ಕರೆಯಲಾಗುತ್ತೆ. ನಂತರ ಸಮುದ್ರ ಮಂಥನದಿಂದ ಅಮೃತ ದೊರೆತು ದೇವಾನು ದೇವತೆಗಳ ಸಂಕಷ್ಟ ಕೂಡ ದೂರವಾಗುತ್ತೆ. ಇದಿಷ್ಟು ಪರಮಶಿವನು ಯಾಕೆ ವಿಷವನ್ನ ಸೇವಿಸಿದ, ಜೊತೆಗೆ ಶಿವನನ್ನ ಯಾಕೆ ನೀಲಕಂಠ ಅಂತ ಕರೀತಾರೆ ಅನ್ನೋದರ ಹಿಂದೆ ಇದ್ದಂತ ಒಂದು ರಹಸ್ಯ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನ ಮಾತ್ರ. Anyway, thank you for watching.